ನಿನ್ನೆ ಡಿಸ್ಕಷನ್ ಆಗಿದೆ. ಡಿಸ್ಕಷನಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರು ಚಂದನ್ ಸುರೇಶ್ ಅಣ್ಣ ಅವರು ಹೇಳಿದ್ರು, ತುಂಬ ದೊಡ್ಡ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀರಾ, ಈ ಸಿನಿಮಾಗೆ ನಮ್ಮದು ಒಂದು ಸೆಟಪ್ ಇದೆ, ಆ ಸೆಟಪ್ಪು 30ಗೆ ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಇನ್ನು ನಿಮ್ಮ ರಿಸ್ಕು, ಏನು ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು. ಆದರೆ ನೀವು ನನ್ನ ಕೈಲಿ ಕೊಟ್ಟಿದ್ದೀರಾ ನಿಮ್ಮ ಮಗುನ, ಅದನ್ನ ನೋಡ್ಕೊಳ್ಳೋದು, ಅದನ್ನು ಬೆಳೆಸೋದೆಲ್ಲ ನನ್ನ ಮೇಲಿರುತ್ತೆ, ನಾನು ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು. ಇಷ್ಟು ವರ್ಷ 30-40 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಚಂದನ್ ಸುರೇಶ್ ಅಣ್ಣವ್ರ ಮಾತು ಕೇಳೋದೇ ಸರಿ ಅಂತ ಆಯಿತು. ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ 12ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದ್ದೀವಿ. ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮ ಸಪೋರ್ಟು ನಮಗೆ ತುಂಬ ಅಗತ್ಯವಿದೆ. ಎಲ್ಲ ಕಿರಣ್ ರಾಜ್ ಅವ್ರದ್ದು ಫ್ಯಾನ್ಸ್ಗೆ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸು, ಸಪೋರ್ಟರ್ಸ್ಗೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಸಿನಿಮಾ ಗೆಲ್ಲಬೇಕು, ಗೆಲ್ಲಿಸಿ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.